ನಾವೀಗ ರಾಜ ಹರಿ ಸಿಂಗ್ ಅವರ ಒನ್ ಆಫ್ the ಅರಮನೆ ಇದ್ದೀವಿ. ರಾಜ ಹರಿ ಸಿಂಗ್ 1889ನೇ ಇಸ್ವಿಯಲ್ಲಿ ಕಾಶ್ಮೀರನ ಭಾರತಕ್ಕೆ ಬಿಟ್ಕೊಟ್ಟಿದ್ರಂತೆ. ಅವರ ತುಂಬ ಅರಮನೆಗಳಿವೆ. ಒಂದು ಅರಮನೆ ಇದು. ಒಳಗೆ ಹೆಂಗಿದೆ ನೋಡ್ಕೊಂಡು ಬರೋಣ ಬನ್ನಿ. ರಾಜ ಹರಿ ಸಿಂಗಿಗೆ 7 ಜನ ಹೆಂಡತಿಯರಿದ್ರಂತೆ. ಪ್ರತಿಯೊಂದು ಹೆಂಡತಿಗೂ ಅವರೊಂದೊಂದೊಂದೊಂದು ಬಂಗ್ಲೆ ಕಟ್ಸಿದ್ದಾರೆ. ಒಂದು ಬಂಗ್ಲೆ ಇದು ಆಯಿತಾ, ಇನ್ನೂ 6 ಬಂಗ್ಲೆಗಳಿದೆ. ರಾಜ ಹರಿ ಸಿಂಗ್ ಅವರು ಮೂಲತಃ ಜಮ್ಮು ಅವರಂತೆ. ಸೊ ಇಲ್ಲಿಗೆ ಬಂದಾಗ ಇಲ್ಲಿ ಒಂದು ಬಂಗ್ಲೆನ ಕಟ್ಸಿದ್ದಾರೆ. ಹೆಂಗಿದೆ ನೋಡಿ, ಸಖತ್ತಾಗಿದೆ. ಸೊ ಇಡೀ ಅರಮನೆದು ಸ್ಟ್ರಕ್ಚರ್ ಹೆಂಗಿದೆ ನೋಡಿ. ಎದ್ರಿಂದ ಇದಕ್ಕೆ ನೋಡಿದ್ರಿ ಆವಾಗ ಈ ಪಾರ್ಟ್ ಮಾತ್ರ.
ये मेन एंट्रेंस है।
ಹಾಂ, ಮೈನ್ ಎಂಟ್ರೆನ್ಸ್. ಸೊ ನಮ್ಮ ಜೊತೆ ಗೈಡ್ ಇದ್ದಾರೆ, ಸಾಹಿಲ್ ಜಿ. ಹೆಲೋ, ಬನ್ನಿ.
Hello to everyone, ये है महाराजा हरि सिंह और ये इसकी वाइफ।
ಇವರೇ ಅಂತ ನೋಡಿ, ಹರಿ ಸಿಂಗ್ ಅಂದರೆ ಇವರೇ. ಬನ್ನಿ ಒಳಗೋಣ. ಹೆಂಗಿದೆ ನೋಡಿ ಇದು ಹರಿ ಸಿಂಗ್ ಅವರ ಅರಮನೆ.
और कश्मीर जिसके लिए जब
ಬನ್ನಿ ಒಳಗೋಗೋಣ. ಚಳಿ ಮಾತ್ರ ಯಾವ ಲೆವೆಲ್ಗೆ ಆಗ್ತಿದೆ ಅಂದರೆ, ಇಲ್ಲೇ ಇರ್ತಿದ್ರು ಏನಲ್ಲ ರಾಜ ಅವರೆಲ್ಲ ಕೂತ್ಕೊಂಡು ಇಲ್ಲಿ ದರ್ಬಾರ್ ನಡೆಸ್ತಿದ್ರು ಅನಿಸ್ತಿದೆ. ಇಲ್ಲಿ ಕೂತ್ಕೊಂಡು ಇಲ್ಲೆಲ್ಲ ಆಸ್ಥಾನದ ಪ್ರಜೆಗಳು, ಆಮೇಲೆ ಮಂತ್ರಿಗಳು ಅವರೆಲ್ಲ ಕೂತ್ಕೊಂಡು ಇಲ್ಲೇ ಡಿಸ್ಕಷನ್ ಮಾಡ್ತಿದ್ರೇನೋ. ಇಲ್ಲಿ ನೋಡಿ, ಇಲ್ಲಿ ಚಿಮ್ನಿ ಕೂಡ ಇದೆ ನೋಡಿ. ಹಾಂ, ಬನ್ನಿ ಒಳಗೋಗೋಣ. ರೂಮ್ ಒಳಗೆ ಬಂದಿದ್ದೀವಿ. ಎಲ್ಲ ಕಡೆ ಕಾರ್ಪೆಟ್ ಹಾಕಿದ್ದಾರೆ. ಎಷ್ಟು ಸಾಫ್ಟಾಗಿದೆ ಅಂದರೆ ಇದು ತುಂಬಾ ಚೆನ್ನಾಗಿ ಫೀಲ್ ಆಗ್ತಾಯಿದೆ. ಇಲ್ಲಿ ನೋಡಿ, ಇದೆಲ್ಲ ಹೀಟರ್ಗಳು, AC ಎಲ್ಲ ಆಯಿತಾ. ACನೇ ಏರ್ ಕಂಡೀಷ್ನಿಂಗು, ಬಟ್ ಇಲ್ಲಿ ಹೀಟಿಂಗ್ ಪರ್ಪಸಿಗೆ ಹಾಕಿರ್ತಾರೆ. ಇದು ರೂಮ್ಗಳು ಹೆಂಗಿದೆ ನೋಡಿ ರೂಮ್. ಬನ್ನಿ. ಸೊ ಗೌರ್ಮೆಂಟ್ ಅವರು ಈ ಇಡೀ ಏನು ಪ್ಯಾಲೇಸ್ ಇದೆ ಅಥವಾ ಅರಮನೆ ಇದೆ ಅದನ್ನು ರೀಬಿಲ್ಡ್ ಮಾಡಿದ್ದಾರೆ. ಹಾಂ, ಇಲ್ಲೊಂದು ಹೀಟರ್ ಥರ ಇದೆ, ಮೈ ಕಾಯಿಸ್ಕೊಳ್ಬೇಕು. ಈ ಮರ ಎಲ್ಲ ನೋಡಿ, ವಾಲ್ನಟ್ ಸಿಗುತ್ತಲ್ಲ, ಅದ್ರ ಮರದಿಂದ ಮಾಡಿರ್ತಾರೆ ಇದು ಹೆಚ್ಚಿಂದೆಲ್ಲ. ಆಮೇಲೆ ಬನ್ನಿ, ರಾಜ ಹರಿ ಸಿಂಗ್ ಅವರ ಯುದ್ಧದ ಸಾಮಾನುಗಳನ್ನೆಲ್ಲ ಇಲ್ಲಿಟ್ಟಿದ್ದಾರೆ. ಹಿಂಗಿದೆ ನೋಡಿ. ಇದು ಆರ್ಮರ್ ಅಂತೀವಲ್ಲ, ಕವಚ ಅದು. ಆಮೇಲೆ ಆವಾಗ ಯೂಸ್ ಮಾಡ್ತಿದ್ದಂಥ ಗನ್ಗಳು ಅದೆಲ್ಲ ಇದೆ ನೋಡಿ. ಕತ್ತಿ, ಚೂರಿ, ಏನೇನೇನೇನಾರು ಬೇಕು ಅದೆಲ್ಲ ಇಟ್ಟಿದ್ದಾರೆ. ಇದೊಂದು ಮ್ಯೂಸಿಯಂ ಥರ ಇದೆ. ಇದು ರಾಜನ ಬೆಡ್ರೂಮ್ ಅಂತೆ. ಹೆಂಗಿದೆ, ಸಖತ್ತಾಗಿದೆ. ಇನ್ನೂ ಪ್ರಿಸರ್ವ್ ಮಾಡಿಟ್ಟಿದ್ದಾರಲ್ಲ, ಅದು ಇಂಪಾರ್ಟೆಂಟು. ಇದು dining table, attach room, ಬೆಡ್ರೂಮಿಗೆ attach room.
attach room
ಈ ಕರ್ಟನ್ ಎಲ್ಲ ನೋಡಿ, ಎಲ್ಲ ರೇಷ್ಮೆದು, ಸಿಲ್ಕ್. ಅರಮನೆ ಅಂದರೆ ಅಷ್ಟಾದರೂ ಇರಬೇಕಲ್ಲ ನೋಡಿ. ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ಗಳಿದೆ ಇಲ್ಲಿ ಒಳಗಡೆ.
इसका होता है ये
ಹಾಂ, ಫುಲ್ ಹ್ಯಾಂಡ್ ಕ್ರಾಫ್ಟ್ ಅಂತ ನೋಡಿ. ಇವನ್ ನಿಮಗೆ ಈ ಪ್ರತಿಯೊಂದು ಹ್ಯಾಂಡ್ಲ್ ಇದೆಯಲ್ಲ, ಹ್ಯಾಂಡ್ಲ್ ಮೇಲೂ ಒಂದಿಷ್ಟು ಆರ್ಟ್ಗಳು ನೋಡ್ಲಿಕ್ಕೆ ಸಿಗುತ್ತೆ. ಪ್ರತಿಯೊಂದು ಹ್ಯಾಂಡ್ಲ್ ಮೇಲೆ ಬೇರೆ ಬೇರೆ ಥರದ್ದು ನೋಡೋಕ್ಕೆ ಸಿಗುತ್ತೆ. ಕೆಳಗೆ ಒಂದು ಡಂಜನ್ ಥರ ಇದೆ, ಸೋಲ್ಜರ್ಸಿಗೆಲ್ಲ ಊಟ ಮಾಡೋಕ್ಕೆ ಡೈನಿಂಗು ಏರಿಯಾ ಅದೆಲ್ಲ ಇದೆಯಂತೆ. ಬನ್ನಿ ಅದನ್ನು ನೋಡಿಬಿಡೋಣ ಹೆಂಗಿದೆ ನೋಡಿ. ಓ, ಇಲ್ಲಿ ನೋಡಿ, ಸೊ ಅವ್ರಿಗೆ ಊಟ ಮಾಡೋಕ್ಕೆ ಇಲ್ಲೆಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ರು.
Just we like we come in cave.
ಏನೋ ಒಂದು ಗುಹೆ ಒಳಗೆ ಬಂದಿರೋ ಥರ ಆಗ್ತಾಯಿದೆ ಇಲ್ಲಿ. ಹಾಂ ನೋಡಿ, ಅರಮನೆಗಳು ಯಾವತ್ತೂ ಸ್ಪೆಷಲ್ ಕಣ್ರಿ. ಆ ಒಂದು ಲಕ್ಸುರಿ, ಆ ಒಂದು ರಾಜಗಾಂಭೀರ್ಯ ಅಂತೀವಲ್ಲ ಸರ್, ರಾಜ ಹೆಂಗಿರ್ತಾನೋ ಅರಮನೆನೂ ಅಷ್ಟೇ ಪಾಶ್ ಆಗಿರುತ್ತೆ.
This wood call is pine trees. Wood
ಇದೆಲ್ಲ ಪೈನ್ ಟ್ರೀ ಅಂತ ನೋಡಿ, ನೆಲ ಫುಲ್ಲು ವುಡನ್ ಫ್ಲೋರಿಂಗ್ ಇದು.
used for making house.
ಹಾಂ.